ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಓಕೆ, ಇದೀಗ ಶಿವಣ್ಣ ಅವರು ಕೂಡ ಸರೋಜಾದೇವಿ ಅವರ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಪುತ್ರ ಯುವ ಜೊತೆಗೆ ರಾಘವೇಂದ್ರ ರಾಜ್ಕುಮಾರ್ ಕೂಡ ಬಂದಿದ್ದಾರೆ. ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ಬಹಳ ಹತ್ತಿರದವರು, ಆಪ್ತೆ ಇದೇ ಸರೋಜಾದೇವಿ ಅವರು. ಸರೋಜಾದೇವಿಯವರ ಅಂತಿಮ ದರ್ಶನವನ್ನ ಶಿವಣ್ಣ ಮತ್ತು ಅವರ ಕುಟುಂಬ ಪಡೆದುಕೊಂಡಿದೆ. ರಾಘವೇಂದ್ರ ರಾಜ್ಕುಮಾರ್ ಕೂಡ ಅವರ ಮಗ ಯುವನ ಜೊತೆಗೆ ಬಂದು ಅಂತಿಮ ದರ್ಶ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ರಾಜ್ಕುಮಾರ್ ಅವರ ಹಲವಾರು ಸಿನಿಮಾಗಳಲ್ಲಿ, ಹತ್ತಾರು ಸಿನಿಮಾಗಳಲ್ಲಿ ಸರೋಜಾದೇವಿಯವರು ಅಭಿನಯಿಸಿದ್ರು. ಅದ್ಭುತವಾದಂತಹ ನಟನೆ. ರಾಜ್ಕುಮಾರ್ ಅವರು ಕೂಡ ಅವ್ರನ್ನ ಎಷ್ಟೋ ಸಲ ಹಾಡಿ ಹೊಗಳಿದ್ದು ಕೂಡ ಉಂಟು. ನಿರ್ದೇಶಕರು, ನಿರ್ಮಾಪಕರು ಮಾತ್ರ ಅಲ್ಲ, ಆ ಆ ಸಿನಿಮಾಗಳ ನಟರು ಕೂಡ ಹೊಗಳಿದ್ರು. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಒಬ್ರು. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಮನೆತನಕ್ಕೂ ಸರೋಜಾದೇವಿಯವರಿಗೂ ಬಹಳ ಅತ್ಯಾಪ್ತ ಸಂಬಂಧ ಇದೆ. ಕೇವಲ ಈಗಿನ ರೀತಿಯಲ್ಲಿ ಕಮರ್ಷಿಯಲ್ ಮಾತ್ರ ಆಗಿರಲಿಲ್ಲ ಸಿನಿಮಾ ಆಗ, ಒಂದು ರೀತಿ ಕುಟುಂಬದಂತೆ ಎಲ್ಲರೂ ಕೂಡ ಇರ್ತಾ ಇದ್ರು. ಹಾಗಾಗಿ ಮನೆಯ ಹಿರಿಯ ಸದಸ್ಯರನ್ನ ಕಳೆದುಕೊಂಡಂತಹ ಭಾವ ಇದೀಗ ರಾಜಣ್ಣವರ ಕುಟುಂಬಕ್ಕೂ ಕಾಡ್ತಾ ಇದೆ. ಶಿವಣ್ಣ ಅವರ ಹಾದಿಯಾಗಿ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಅವರ ಮಗ ಯುವ ಕೂಡ ಬಂದಿದ್ದಾರೆ. ಹಾಗೆ ರಾಜಕೀಯ ಗಣ್ಯರು ಕೂಡ ಇದೀಗ ತಮ್ಮ ನೋವನ್ನ, ಅಳಲನ್ನ ಮತ್ತು ಸಿನಿಮಾ ಇಂಡಸ್ಟ್ರಿಗಾಗಿರುವಂತಹ ನಷ್ಟವನ್ನ ಅವರದ್ದೇ ಆದಂತಹ ಭಾಷೆಯಲ್ಲಿ ವರ್ಣಿಸ್ತಾ ಇದ್ದಾರೆ. ಅಭಿನಯ ಸರಸ್ವತಿ ಇನ್ನೂ ನೆನಪು ಮಾತ್ರ. ದೈಹಿಕವಾಗಿ ಅವರು ನಮ್ಮೆಲ್ಲರನ್ನ ಬಿಟ್ಟಿದ್ರು, ಬಿಟ್ಟು ಹೋಗಿದ್ರು ಕೂಡ ಮಾನಸಿಕವಾಗಿ ಮತ್ತು ಅವರ ಸಿನಿಮಾಗಳಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ, ಮುಂದೆಯೂ ಕೂಡ ಇರ್ತಾರೆ. ಆ ಸಿನಿಮಾಗಳನ್ನ ಎಲ್ಲರೂ ಅಚ್ಚುಕಟ್ಟಾಗಿ ಇಡೀ ಕುಟುಂಬ ಕುತ್ಕೊಂಡು ನೋಡುವಂತಹ ಸಿನಿಮಾಗಳನ್ನ ಕೊಟ್ಟು ಹೋಗಿದ್ದಾರೆ ಸರೋಜಾದೇವಿಯವರು, ಅನುಮಾನವೇ ಇಲ್ಲ ಅದರಲ್ಲಿ. ನಾನು ಸಿನಿಮಾಗಳ ಹೆಸರನ್ನ ಆಗಿನಿಂದಲೂ ನೋಡ್ತಾ ಇದ್ದೆ. ಒಂದ ಎರಡ ಎಂತೆಂಥ ಸಿನಿಮಾಗಳು, ಅಮರಶಿಲ್ಪ ಅಮರಶಿಲ್ಪಿ ಜಕಣಾಚಾರಿ ಆಗಿರ್ಬೋದು, ಬಬ್ರು ವಾಹನ, ಭಾಗ್ಯವಂತರು ಸಿನಿಮಾದಲ್ಲಿ ಅಣ್ಣವರು ಅಣ್ಣವರ ಜೊತೆಗೆ ಅವರು ನಟಿಸಿರುವಂಥದ್ದಾಗಿರ್ಬೋದು, Kittur Rani Chennamma female leading role, ಅದು ಬಹಳ ಅತ್ಯದ್ಭುತವಾಗಿ ನಟಿಸಿದ್ರು, ನಮ್ಮೆಲ್ಲರನ್ನ ರಂಜಿಸಿದ್ರು. ಇದೀಗ ಅವರ ಸಿನಿಮಾಗಳನ್ನು ನೋಡಿಕೊಂಡು ಅವರ ಇರುವಿಕೆಯನ್ನು ನಾವು ನೆನಪಿಸ್ಕೊಳ್ಬೇಕು. ಎಂಬತ್ತೇಳು ವರ್ಷ ವಯಸ್ಸಾಗಿತ್ತು. ಬಹು ಒಂದು ಇನ್ನು ವಯಸ್ಸು ಅರವತ್ತು ಎಪ್ಪತ್ತಾಗ್ತಾ ಇದ್ದಂತೆ ಸಮಸ್ಯೆಗಳು ಒಂದೊಂದೇ ಒಂದೊಂದೇ ಹುಡ್ಕೊಂಡು ಬರುತ್ತೆ. ಅದೇ ರೀತಿಯಾಗಿ ಸರೋಜಾ ಅವ್ರನ್ನೂ ಕೂಡ, ಸರೋಜಮ್ಮ ಅವ್ರನ್ನೂ ಕೂಡ ಕಾಯಿಲೆಗಳು ಬಿಟ್ಟು ಬಿಡದೆ ಕಾಡ್ತಾ ಇದ್ವು. ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳ್ತಿದ್ದಾರೆ.